ಸ- ಸಾವಿರದ ಒಂಬೈನೂರ ಎಂಬತ್ತಾರನೇ ಸಾಲಿನ ಎಸ್ ಎಲ್ ಸಿ ಹಳೆ ವಿದ್ಯಾರ್ಥಿಗಳ ಒಂದು ಸ್ನೇಹಕೂಟ ಮತ್ತು ಗುರುವಂದನ ಕಾರ್ಯಕ್ರಮವನ್ನು ನಾವೆಲ್ಲರೂ ಸ್ನೇಹಿತರು ಸೇರಿ ನಮಗೆ ಅಕ್ಷರ ಜ್ಞಾನ ಕೊಟ್ಟಿರ್ತಕ್ಕಂಥ ಗುರುಗಳ ಬಗ್ಗೆ, ಆ ಗುರುಗಳಿಗೆ ಎಲ್ಲರಿಗೂ ಒಂದು ಗುರುವಂದನ ಕಾರ್ಯಕ್ರಮ ಮಾಡಬೇಕಂತ ನಾವೆಲ್ಲ ಸ್ನೇಹಿತರು ಸೇರಿಕೊಂಡು ಆ, ಹಲವಾರು ಪೂರ್ವ ಸಭೆಗಳನ್ನು ಮಾಡಿ ಪೂರ್ವ ಸಭೆ ಸಭೆಗಳನ್ನು ಮಾಡಿ ಬರ್ತಾರೆ ಸಭೆಗಳನ್ನು ಮಾಡಿ ಒಂದು ದಿನಾಂಕವನ್ನು, ಡೇಟನ್ನು ಫಿಕ್ಸ್ ಮಾಡಿ, ಎಲ್ಲ ಸ್ನೇಹಿತರು ಮತ್ತು <clears throat> ಎಂಬತ್ತಾರು ಬ್ಯಾಚಿನ ಎಲ್ಲ ಮಹಿಳೆಯರು ಮತ್ತು ಎಲ್ಲ ಪುರುಷರು ಎಲ್ಲ ಸೇರ್ಕೊಂಡ್ಬಿಟ್ಟು, ಈ ಗ್ರಾಮದ ಸಹಕಾರದಿಂದ, ನಮ್ಮ ಅಧ್ಯಕ್ಷತೆ ನಮ್ಮ ಅಧ್ಯಕ್ಷ ಮೋಹನ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತಿನ ದಿನ ಈ ಗುರು ಕ ಗುರುವಂದನ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರಿ ಹಮ್ಮಿಕೊಂಡಿದ್ದೀವಿ. ನಮ್ಮ ಭಾರತ ದೇಶದ ಮೊಟ್ಟ ಮೊದಲಿಗೆ ಸಾವಿತ್ರಿಬಾಯಿ ಫುಲೆ ಅವರು ಶಿಕ್ಷಕಿಯಾಗಿ ಕೆಲಸ ಮಾಡಿರ್ತಕ್ಕಂಥದ್ದಿದೆ. ಜೊತೆಗೆ ಸರ್ವಪಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಅವರು ಸಹ ಶಿಕ್ಷಕರಾಗಿ, ಉಪನ್ಯಾಸಕರ, ರಾಷ್ಟ್ರಪತಿ ಆಗಿರ್ತಕ್ಕಂಥ ಒಂದು ವಿಷಯವಿದೆ. ಇದು ಮತ್ತೆ ಇಂದಿನ ಪೀಳಿಗೆಗೆ ಇದು ಒಂದು <clears throat> ಮಾದರಿ ಆಗಬೇಕನ್ನೋ ಉದ್ದೇಶದಿಂದ ನಾವೆಲ್ಲರೂ ಸೇರಿ ಈ ದಿನಗಳಲ್ಲಿ ಇದು ಇಂಥ ಕಾರ್ಯಕ್ರಮ ಮಾಡೋದು ಭಾಳ ಕಡಿಮೆ ಆಗಿರೋದ್ರಿಂದ, ನಮ್ಮೆಲ್ಲ ಸ್ನೇಹಿತರು ಸೇರಿಬಿಟ್ಟು ಗುರುಗಳಿಗೆ ಒಂದು ಗುರುವಂದನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕಂತ ನಾವೆಲ್ಲರೂ ಸೇರಿಕೊಂಡು, ವಿದ್ಯೆ <clears throat> ಸಹಪಾಠಿಗಳು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ವಿ. ಹೇಳಿದ್ದು ನಿಜ, ನೂರಕ್ಕೆ ನೂರು ಸತ್ಯ. ಅದರಲ್ಲಿ ನಮ್ಮ ಎಲ್ಲ ಸ್ನೇಹಿತರು ಸೇರ್ಕೊಂಡ್ಬಿಟ್ಟು ಇಲ್ಲಿ <clears throat> WhatsApp group ಮುಖಾಂತರ ಎಲ್ಲ ಸ್ನೇಹಿತರನ್ನ ಭೇಟಿ ಮಾಡಿ, ವಾಟ್ಸಪ್ಪಲ್ಲಿ ಎಲ್ಲರೂ ಗ್ರೂಪಿಗೆ ಅಡ್ಮಿನ್ ಮಾಡಿ, ಎಲ್ಲರೂ ಒಂದು ನಮ್ಮ ಸ್ನೇಹಿತರ ಮಗಳ ಮದುವೆಗೆ ಸ ಎಲ್ಲರೂ ಕೂಡಿದಾಗ ಇಂಥ ಕಾರ್ಯಕ್ರಮವನ್ನು ಮಾಡಬೇಕಂತ ನಾವೆಲ್ಲರೂ ಹಮ್ಮಿಕೊಂಡಾಗ, ಎಲ್ಲರೂ ಕೈ ಜೋಡಿಸಿ, ಈ ರೈತಾಪಿ ಇರ್ಬೋದು, ವಿಜ್ಞಾನಿಗಳಿರ್ಬೋದು, ಶಿಕ್ಷಕರಿರ್ಬೋದು ಮತ್ತು ಬಿಸ್ನೆಸ್ ಮಾಡ್ತಕ್ಕಂಥ ಎಲ್ಲ ಇರ್ಬೋದು, ಎಲ್ಲ ವರ್ಗದವರು ಎಲ್ಲರೂ ಸೇರಿಬಿಟ್ಟು ಈ ಕಾರ್ಯಕ್ರಮವನ್ನು ಮಾಡ್ಬೇಕಂತ ಎಲ್ಲರೂ ಹುಮ್ಮಸ್ಸಿನಿಂದ ಹುಮ್ಮಸ್ಸಿನಿಂದ ಈ ಗುರುವಂದನ ಕಾರ್ಯಕ್ರಮ ಮಾಡ್ಬೇಕಂತ ಯಶಸ್ವಿಯಾಗಿ ಎಲ್ಲರ ಮೀಟ್ ಮಾಡಿ, ಊರೂರಿಗೆ ಹೋಗಿ ಮೀಟ್ ಮಾಡಿ, ಫೋನ್ ನಂಬರ್ ತಗೊಂಡು ವಾಟ್ಸಪ್ ಗ್ರೂಪ್ ಮುಖಾಂತರ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಸಹ ಸಹಕಾರಿಯಾಗಿರ್ತಕ್ಕಂಥದ್ದು.
ಭಾಳ ಒಳ್ಳೆಯ ಪ್ರಶ್ನೆ ಇದು. ನಮ್ಮ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಮಗೆ ಜ್ಞಾನವನ್ನು ಧಾರೆ ಎರೆದಂಥ ಎಲ್ಲ ಗುರುಗಳನ್ನು ಕರೆದು ಇವತ್ತು ನಾವು ಅಭಿನಂದಿಸುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಇದು ಮಾಡಲಿಕ್ಕೆ ಮುಖ್ಯವಾಗಿ ನಮ್ಮ ಎಲ್ಲ ಸ್ನೇಹಿತರು ಸೇರಿಕೊಂಡು ಈ ಒಂದು ಕಾರ್ಯವನ್ನು ಮಾಡಿದ್ದು ನಮ್ಮ ಗುರುಗಳಿಗೂ ಸಹ ಏನಾಗಿದೆ ಅಂದರೆ ಭಾಳ ಖುಷಿಯಾಗಿದೆ. ಆ, ಇವತ್ತು ಏನು ಆಗಮಿಸಿ ಮಾತಾಡಿದಂಥ ಎಲ್ಲ ಗುರುವರಿಯರು ಏನು ಹೇಳಿದರು ಅಂದರೆ, ಇದು ಮುಂದಿನ ಎಲ್ಲ ಬ್ಯಾಚ್ಗಳಿಗೆ ಅಥವಾ ಹಿಂದಿನ ಎಲ್ಲ ಬ್ಯಾಚ್ಗಳಿಗೆ ಇದು ಒಂದು ಪ್ರೇರಣಾ ಶಕ್ತಿಯಾಗಲಿ. ಇದರಿಂದ ನಮ್ಮ ಈ ವಾತಾವರಣ, ಈ ಕಲಿತಂಥ ಜ್ಞಾನ ಕೊಟ್ಟಂಥ ಈ ದೇಗುಲ, ಈ ಸ್ಥಳ ಏನಾದರೂ ಒಂದು ಬದಲಾವಣೆ ಆಗಲಿಕ್ಕೆ ಒಂದು ಅವಕಾಶ ಆಗ್ತದೆ. ಇಲ್ಲಿಗೆ ಬೇಕಾಗಿರುವಂತಹ ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ನಾವು ನೀಗಿಸುವಂಥ ಕೆಲಸವನ್ನು ಮಾಡ್ಬೋದು. ಹಾಗೆಯೇ ನಮ್ಮ ಗುರುಗಳ ಆ, ಏನು ಆ, ಕಷ್ಟ ಸುಖ ಅವರದನ್ನು ಸಂಪರ್ಕ ಮಾಡೋದ್ರಿಂದ ಅವರ ಸುಖ ದುಃಖಗಳಲ್ಲಿ ಭಾಗಿಯಾಗುವಂಥ ಒಂದು ಅವಕಾಶ, ಸುವರ್ಣ ಅವಕಾಶ ಎಲ್ರಿಗೂ ದೊರೆತಿದೆ ಅಂತ ಹೇಳ್ಬೋದು ಸರ್. ಇದು ಒಳ್ಳೆಯ ಪ್ರಶ್ನೆನೇ ಇದು. ಈಗ ಎಷ್ಟೋ ಜನ ಶಿಕ್ಷಕರು ನಿವೃತ್ತಿಯಾಗಿ ಆ, ಮನೆಯಲ್ಲಿದ್ದಾರೆ. ಅವರಿಗೆ ಆ, ಒಂದು ಜೀವನವನ್ನು ನಡೆಸಲಿಕ್ಕೂ ಒಂದು ಕಷ್ಟಕರವಾದಂಥದ್ದಿದೆ ಆ, ಇವತ್ತಿನ ಪರಿಸ್ಥಿತಿಯಲ್ಲಿ. ಆ, ಇನ್ನು ಮುಂದಿನ ಏನು ನಿವೃತ್ತಿ ಹೊಂದುವಂಥವ್ರು ಇದ್ದಾರೆ. ಈಗ ಅದು ಈಗ ಪಿಂಚಣಿ ಇಲ್ಲದೇ ಇರುವಂಥ ನಿವೃತ್ತಿ, ಅದು ಇರುವಂಥ ಪಿಂಚಣಿಯನ್ನು ತೆಗೆದುಕೊಳ್ತಕ್ಕಂತಹ ಶಿಕ್ಷಕರನ್ನು ಭೇಟಿ ಮಾಡುವಂಥದ್ದು ಮತ್ತು ಅವರ ಒಂದು ಶಕ್ತಿಯನ್ನು ಕೊಡುವಂಥದ್ದು, ಅವರಿಗೆ ಒಂದು ಮಾನಸಿಕ ಸ್ಥೈರ್ಯವನ್ನು, ಆತ್ಮಸ್ಥೈರ್ಯವನ್ನು ಕೊಡುವಂಥ ಕೆಲಸ ಆಗ್ತದೆ ಅಂತ. ಇಡೀ ನೀವು ಹೇಳಿದ ಹಾಗೆ ಇಡೀ ರಾಜ್ಯಾದ್ಯಂತ ಇರುವಂಥ ಎಲ್ಲ ಶೈಕ್ಷಣಿಕ ಕೇಂದ್ರಗಳು ಏನಿದ್ದಾವೆ, ಪ್ರೌಢಶಾಲೆಗಳಿರ್ಬೋದು ಅಥವಾ ಪದವಿ ಕಾಲೇಜುಗಳಿರ್ಬೋದು ಅಥವಾ ಪದವಿ ಪೂರ್ವ ಕಾಲೇಜುಗಳಿರ್ಬೋದು, ಅಲ್ಲಿ ಕಲ್ತಂಥ ಎಲ್ಲ ವಿದ್ಯಾರ್ಥಿಗಳು ಈ ರೀತಿಯ ಒಂದು ಸಂಘಟನೆ ಮತ್ತು ಆ ಗುರುಗಳಿಗೆ ಕೊಡುವ ವಂದನೆ ಮತ್ತು ಅವರ ಸಂಪರ್ಕ ಒಳ್ಳೆಯದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ಈ ಗುರುವಂದನ ಕಾರ್ಯಕ್ರಮಕ್ಕೆ ಎಲ್ಲ ನಿಮ್ಮ ಸ್ನೇಹಿತರ ವರ್ಗ, ಆ, ಅವ್ರಿಗೊಂದು ಕೊನೆಯದಾಗಿ ಎಲ್ಲರೂ ಯಾಕಂದ್ರೆ ಒಗ್ಗಟ್ಟಾಗಿ ಸೇರುವಂಥದ್ದಾಗಿದೆ, ಅವ್ರಿಗೂ ಒಂದು thanks ಅನ್ನ ತಾವು ತಮಗೆ ತಮಗೆ ಸೇರಿ ಸೇರಿದಂತೆ ಒಂದು ಧನ್ಯವಾದಗಳಿಂದ ಏನೋ ತಿಳಿಸ್ಬೋದೇನೋ ಅಂತೇಳಿ.
ಓ ಈಗ ಈ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಏನು ಯೋಚನೆ ಮಾಡಿದಂಥ ಸ್ನೇಹಿತರು ಏನಿದಾರಲ್ಲ, ಇನ್ನೊಬ್ಬ ಸ್ನೇಹಿತರಿಗೆ ಅದನ್ನು ತುಂಬಿದ್ದು ಮತ್ತು ಈ ಒಂದು ಸಂಘಟನೆಯನ್ನು ಮಾಡಿದ್ದು, ಎಲ್ಲರೂ ಸೇರಿದ್ದು, ನಾವು ಪರಸ್ಪರ ಭಾಳಷ್ಟು ಜನ ನಮಗೆ ಇನ್ನೂ ಎಷ್ಟೋ ಈಗ ನೋಡಿ, ಈ ರಂಗಪ್ಪ ಅಂತ ಒಬ್ಬನಿದಾನೆ ಇಲ್ಲಿ. ಈ ರಂಗಪ್ಪನ ನೋಡಿದ್ರೆ ಅವಾಗ ತೆಳ್ಳಗಿದ್ದ, ಈಗ ನೋಡಿದರೆ ಗುಂಡು ಗುಂಡಣ್ಣ ರಂಗಣ್ಣ ಹೋಗಿ ಒಂದು ದುಂಡಣ್ಣ ಆಗ್ಬಿಟ್ಟವನೆ. ಹಾಗಾಗಿ ನೋಡುವಂಥದ್ದು ಏನಿದೆಯಲ್ಲ, ನೋಡುವಂಥದ್ದು, ಕೇಳುವಂಥದ್ದು ಮತ್ತು ಅವರ ಪರಿಸ್ಥಿತಿ, ಅವರ ಸಂಪರ್ಕ ಭಾಳ ಅನುಕೂಲ ಆಗಿದೆ. ಇದು ಇದೇ ರೀತಿ ಎಲ್ಲ ರಾಜ್ಯಾದ್ಯಂತ ಆಗಲಿ ಅನ್ನೋದು ನಮ್ಮ ಆಸೆ ಇದೆ. ಇವತ್ತಿನ ಈ ಈ ಜವಾಬ್ದಾರಿಯನ್ನು ನಾವು ನಮ್ಮ ಪ್ರಗತಿಪರ ಪಶುಸಂಗೋಪನೆಯಲ್ಲಿ ಪ್ರಗತಿಯನ್ನು ಸಾಧಿಸಿರುವಂಥ ನಮ್ಮ ಸ್ನೇಹಿತ ಮೋಹನ್ ಜಿ ಅವರಿಗೆ ವಹಿಸಿದ್ವಿ.
ರೇ
ಎಲ್ಲ ಸರ್ವಾಧ್ಯಕ್ಷತೆಯನ್ನು ವಹಿಸಿಕೊಂಡು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ಮತ್ತು ಉಳಿದಂತೆ ನಮ್ಮ ಹಲವಾರು ಸ್ನೇಹಿತರು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಸಹಕಾರಿಯಾಗಿದೆ. ಎಲ್ರಿಗೂ ಸರ್ವರಿಗೂ ನೂರ ಹದಿನಾರು ಜನ ಏನು ಸ್ನೇಹಿತರಿದ್ದಾವೆ, ಅವರೆಲ್ಲರೂ ಸೇರ್ಲಿಕ್ಕೆ ಆಗಿಲ್ಲ. ಈಗ ಹೈದರಾಬಾದ್ನಲ್ಲಿದ್ದಾರೆ, ಅಲ್ಲಿಂದನೂ ಬಂದಿದ್ದಾರೆ, ಮೈಸೂರಲ್ಲಿದ್ದಾರೆ, ಬೆಂಗಳೂರಲ್ಲಿದ್ದಾರೆ, ಆಮೇಲೆ ಸುಮಾರು ಜನ ಇನ್ನೂ ಬರಲಿಕ್ಕೆ ಆಗಿಲ್ಲ. ಅವರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತೆ ಮುಂದೊಂದು ದಿನ ಈ ರೀತಿ ಸೇರುವಂಥ ಅವಕಾಶ ಆಗಲಿ ಅನ್ನೋದು ನಮ್ಮ ಆಸೆ ಭಾವನೆ. ಇವರಿಗೆ ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಸರ್.
ನಮಸ್ಕಾರ.
ನಮಸ್ತೆ.